ಇದೀಗ ರಾಜ್ಯದಲ್ಲಿ ಪತ್ನಿ ಕಿರುಕುಳಕ್ಕೆ ಮತ್ತೊಂದು ಬಲಿಯಾಗಿದ್ದು, ಕಲಬುರಗಿಯಲ್ಲಿ ನವವಿವಾಹಿತನೊಬ್ಬ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಪತ್ನಿಯ ಕಾಟಕ್ಕೆ ಬೇಸತ್ತು ಆಳಂದ ಮೂಲದ ರಾಕೇಶ್ 30 ವರ್ಷ ಮನೆಯಲ್ಲಿಯೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಕಳೆದ 3 ತಿಂಗಳ ಹಿಂದೆಯಷ್ಟೇ ರಾಕೇಶ್ ಕುಟುಂಬದವರ ಸಮ್ಮುಖದಲ್ಲಿ ವಿವಾಹವಾಗಿದ್ದನಂತೆ. ಇದೀಗ ತನ್ನ ಪತ್ನಿ ಕಿರುಕುಳದ ವಿರುದ್ಧ ಆರೋಪ ಮಾಡಿ ರಾಕೇಶ್ ಕಲಬುರಗಿಯ ಮಹದೇವನಗರ ಮನೆಯಲ್ಲಿಯೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಮದುವೆ ಬಳಿಕ ಆತನ ಪತ್ನಿ ಪ್ರತಿದಿನವೂ ರಾಕೇಶ್ಗೆ ಕಿರುಕುಳ ನೀಡುತ್ತಿದ್ದಳಂತೆ. ಪಾತ್ರೆ ತೊಳಿ, ಮನೆ ಕೆಲಸ ಮಾಡು, ಇಲ್ಲದಿದ್ದರೆ ಪೊಲೀಸ್ ಕಂಪ್ಲೇಂಟ್ ಕೊಡುತ್ತೇನೆ ಅಂತ ಹೆದರಿಸಿದಳಂತೆ. ಸಣ್ಣ ಸಣ್ಣ ವಿಚಾರಕ್ಕೂ ಪತ್ನಿ ಕಿರಿಕ್ ಮಾಡುತ್ತಿದ್ದಳಂತೆ. ಪತ್ನಿಯ ಕಿರುಕುಳಕ್ಕೆ ಮನನೊಂದ ರಾಕೇಶ್ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಈ ಬಗ್ಗೆ ರಾಕೇಶ್ ಕುಟುಂಬಸ್ಥರು ಆತನ ಪತ್ನಿ ಮತ್ತು ಆಕೆಯ ಪೋಷಕರ ವಿರುದ್ಧ ದೂರು ನೀಡಿದ್ದಾರೆ. ಪ್ರಕರಣವನ್ನು ದಾಖಲಿಸಿಟ್ಟಿರುವ ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ದಾರೆ. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಡ್ಯೂಟಿ ಮಾಡಿ ಬಂದೀನಿ ಸಂಡೇ ಅಂತ ಹೇಳಿ.
ಯಾರು?
ರಾಕೇಶ ಮಕ್ಕೊಂಡ ತಕ್ಷಣ ಹೇಳು ಮನೆ ಒರ್ಸು, ಫಂಕ್ಷನ್ ಹೋಗೋದಿತ್ತು ನಿನ್ನ ಮನೆ ಒರ್ಸು, ನೀ ಒರ್ಸು ಮನೆ, ನಾ ಯಾಕೆ ಒರ್ಸ್ಲಿ, ನೀ ಮಾಡು ಅಂತ. ನಂಗೆ ಶಾಂಪೂ ಬೇಕಾಗ್ಯದ, ಶಾಂಪೂನ ತಮ್ಮಗೆ ಹೇಳು, ತಮ್ಮ ಮಾಡ್ಕೊಂಡಿನಿ ನಿನಗೆ ಮಾಡ್ಕೊ ತಂದು ಕೊಟ್ಟ ನಿಂದ್ರನೇ ಇಲ್ಲ, ತಮ್ಮಗೆ ಮಾಡ್ಕೊಂಡಿನಿ ನಿನಗೆ ಮಾಡ್ಕೊಂಡಿನಿ. ವಾಲ್ ಅಂತಂದ್ರೆ ನಮ್ಮ ಅಕ್ಕ ಹೆಂಗಾದಲ್ಲ ಗೊತ್ತಲ್ಲ ನಿನಗೆ, ಅವ್ರ ಅಕ್ಕ ಬೆಂಗ್ಳೂರ್ದಾಗ ಹೇಳ ರೀ. ಅವ್ರ ಅಕ್ಕನೂ ಇಬ್ಬರು ಸಪ್ರೇಟ್, ಗಂಡ ಹೆಂಡ್ತಿ ಇಬ್ಬರು ಒತ್ತಟ್ಟಿಲ್ಲ, ಇಬ್ಬರು ಸಪ್ರೇಟ್ ಸಪ್ರೇಟ್, ಗಂಡ ಒತ್ತಟ ಸಪ್ರೇಟ್, ಒಂದು ಮಗಳಿಗೆ ತೊಗೊಂಡು ಅವ್ರ ಅಕ್ಕ ಕಡೆಗಳ ನೋಡಿದಿಲ್ಲ. ನಮ್ಮ ಅಕ್ಕಂದು ಹೆಂಗದ ಸಪ್ರೇಟ್ ಅಂದ್ರು ಹೆಂಗೆ ತಂದು ಕೊಡ್ತಾನೆ ತಿಂಗಳ, ನಿಮ್ಮ ಅವ್ವ ಅಪ್ಪನ ಹಂಗೆ ಮಾಡಿ ನಾ ಏನದ ಏನು ಮಾಡ್ಬೇಕು ಅದು ಮಾಡ್ತೀನಿ. ನಿಮ್ಗೆ ಯಾರಿಗೆ ಹಚ್ಚಿ ಏನು ಮಾಡ್ಸೋದು, ನಿಮ್ಮ ತಾಯಿ ತಂದೆ ಬಿಡಲ್ಲ. ನಮ್ಮ ಮಾಮ ಮೊದಲೇ ಶುಗರ್ ಪೇಷಂಟ್ ಇದು, ಅವ್ರಿಗೆ ಪಾಪ ಅತ್ತೆ ನಿಮ್ಮ ಅವ್ವ ಅಪ್ಪನೂ ಬಿಡಲ್ಲ. ನಿಮ್ಮ ತಂಗಿ ಇಡ್ಲಿ ಇಟ್ಕೊಂಡಿರ್ರಿ, ತಂಗಿ ಅತ್ತೆ ಮಾವ ಎಲ್ಲರಿಗೂ ಊರಿಗೆ ಕಳ್ಸ್ರಿ, ಯಾರಿಗೆ ಮಾಡಾಕಲ್ಲ ನಾನು ಮಾಡಾಕಿದ್ದೀನಿ, ಎಲ್ಲರೂ ಕಳ್ಸಂದ್ರೆ ಆಯ್ತಾಯ್ತು. ಅವ್ರ ಅವ್ವ ಅಪ್ಪ ಅಂದ್ರು ನಾನು ಚಲೋ ಇವ್ರು ಚಲೋ ಇದ್ದಂತ ಅವರು ಊರ ಕಡೆ ಹೋಗ್ಯಾರ. ತಂಗಿ ಇದ್ದಳು, ತಂಗಿ ಸುಮ್ಮ ಸಂಗಟ್ಲೆ ಇಲ್ಲ ಯಾರು ಇಟ್ಟದಿಲ್ಲ, ಅವಕ್ಕೇನು ಊರಿಗೆ ಕಳಿಸ್ಬೇಕು ಇಟ್ಕೊಳ್ಳೋದಿಲ್ಲ.
ಈಗ ಯಾರ್ಯಾರು ಇರ್ತೀರ?
ಗಂಡ ಹೆಂಡತಿ ಮೈದಿನ ಒಬ್ಬ ಇರ್ತೀನಿ ರೀ, ಅವನದು ಡಿಸ್ಟ್ರಿಬ್ಯೂಟರ್ ಐತ್ರಿ, ಅದು ನೋಡ್ಕೋತಿರ್ಬೇಕು. ಅವನು ಹುಡುಗ ಅಟ್ಟೆ ಏನು ಹೇಳೋದು ಕೇಳ್ತೀನಿ, ಕೆಲಸ ಮಾಡ್ತೀನಿ ರೀ. ಇಲ್ಲಿಲ್ಲ ನಾವಿಬ್ರು ಇರ್ಬೇಕು ಆಯ್ತು ಅಂದ್ರೆ ಅವ್ರು ಎಲ್ಲರೂ ಕಳ್ಸ್ಯಾರ ಇವ ಇರ್ಲಕತ್ತ ಹೇಳ್ರಿ. ನೋಡಿದಿಲ್ಲ ನಾ ಅವ್ರ ಅಂದ್ರೆ ಅವ್ರ ಅಕ್ಕ ನಿನ್ನ ಅವ್ರ ಅಕ್ಕ ಬೆಂಗಳೂರು ನಿನ್ನ ಅವ್ರ ಅಕ್ಕ ಫೋನ್ ಮಾಡಿಬಿಡ್ರಿ.
ನಿಮಗೇನೋ ಫೋನ್ ಮಾಡಿದ್ರು?
ಫೋನ್ ಮಾಡಿ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋರತ್ ಹೇಳ್ದೆ ನಾ ಆಕಿ ಹೆಣ್ಣು ಕರ್ಕೊಂಡು ಹೋಗ್ತೀನಿ.
ಯಾರಿಗೆ?
ಮತ್ತೆ ರಾತ್ರಿ ನಮ್ಮ ಅಕ್ಕಗೆ ಫೋನ್ ಹಚ್ಚಾರಿ, ನಂಗೆ 5ಕ್ಕೆ ಹಂಗೆ ಫೋನ್ ಹಚ್ಚಾರಿ. ಕರ್ಕೊಂಡು ಹೋಯ್ತು, ಕರ್ಕೊಂಡು ಹೋರಿ, ಸುಮ್ಮನೆ ಯಾಕೆ ಕಿರಿಕಿರಿ, ನೀವು ಹೇಳಿ ಕೇಳಿ ಕರ್ಕೊಂಡು. ನಮ್ಮ ಅಕ್ಕಗೆ 10ಕ್ಕೆ ಮುಂಜಾನೆ ನೀನು ಸಂಜೆಗೆ ಫೋನ್ ಹಚ್ಚಾರ ಊರಿಗೆ ರೀ. ಊರಿಗೆ ಹಚ್ಚಿ ಹಂಗೆ ಕರ್ಕೊಂಡು ಹೋಗಲ್ಲ, ನಿವ್ರಿಗೆ ಒಂದು ಗತಿ ಕಾಣಿಸೇ ಕರ್ಕೊಂಡು ಹೋಗ್ತೀನಿ.
ಯಾರಂದ್ರಿ?
ಅವ್ರ ಅವ್ವ ಅವ್ರ ಅಕ್ಕ ಇಬ್ರು ಕಾನ್ಫರೆನ್ಸ್ ಕಾಲೇ 3 ಮಂದಿ ರೀ ಕಾನ್ಫರೆನ್ಸ್ ಕಾಲ.
ಮೂರು ಮಂದಿ.
ಇದು ಎದ್ರ ಸಲಕ್ ನಿನ್ನೆ ನಿನ್ನೆ
ಹಾಂ ರೀ, ಅದೇ ನಿನ್ನೆ ನಾವು ಹೇಳ್ದಂಗೆ ಕೇಳ್ಬೇಕವ, ಹೇಳ್ದಂಗೆ ಇದ್ದು ಬಿಡ್ಕೋಬೇಕು. ನೀವು ಎಲ್ಲರೂ ನೀವು ಇಬ್ಬರು ಸಮ, ನಾನು ಈ ಕೆಲಸ ಮಾಡ್ತೀನಿ ಮನ್ಯಾಗ ಇರ್ತೀನಿ, ನಾನು ಯಾಕೆ ಮಾಡಲಿ ಇಷ್ಟು ಎಲ್ಲ ಕೆಲಸ. ನಮ್ಮ
ಹುಡುಗಿನೂ ಕೆಲಸ ಮಾಡ್ತಾಳೆ.
ಬರೀ ಬರೀ ಕೆಲಸ,
ಇಲ್ಲ ಮಾಡಲ್ಲ ಮನ್ಯಾಗ ರೀ, ಮನ್ಯಾಗ ಇಬ್ಬರೇ ಮನೆ ಕೆಲಸ ಅಷ್ಟೇ ರೀ, ಮನೆ ಕೆಲಸ ಅಷ್ಟೇ ರೀ, ಬೇರೆ ಏನಿಲ್ಲ ರೀ.
ಬರೀ
ಮತ್ತೆ ಎಲ್ಲಿಗೆ ಹೋಗೋದಿಲ್ಲ ಏನಿಲ್ಲ, ಕೆಲಸ ಅಷ್ಟೇ ಅಷ್ಟೇ.
ಇದು ಕೆಲಸದ ವಿಚಾರವಾಗಿ ಜಗಳ ಮಾಡ್ತೀವಿ.
ಹೋಗಂದ್ರೆ ಇಲ್ಲ. ನಮ್ಮ ಅಕ್ಕ ನೋಡಿದಿಲ್ಲ, ಅವ್ರ ಅಕ್ಕ ಬೆಂಗಳೂರು ಸಪ್ರೇಟ್ ರೀ, ಅದೇ ಥರ ಇರ್ತೀನಿ ನಾನು. ನಾ ಇಟ್ಕೊಂಡು ನೀ ತಂದು ಕೊಡಬೇಕು ಅಲ್ಲಿ ಅದ್ರೂ.
ಎಷ್ಟು ದಿನದ
ಏನೋ ಒಂದು 15 ದಿನ ಆಗಿಲ್ಲ, 15 ದಿನ ಹಿಂದೆ ಆಗಿತ್ತು ರೀ. ಕಿರ್ಗ ಅಂದ್ರೆ ಇದ್ರಸ್ಲಾಕ ಏನು ಇದಿಲ್ಲ ರೀ. ಅವಾಗ ಗೋಲ್ಡ್ ಬಂಗಾರ ಇದು ಎಲ್ಲ ಹಾಕಿರ ಅವ್ನಿಗೆ ರೀ. ಅದೆಲ್ಲ ಅವಾಗ ತೊಗೊಂಡೋಗ್ಯಾರ ಅವ್ರು, ಏನೂ ಇಟ್ಟಿಲ್ಲ ರೀ. ಅವ್ರ ಅವ್ವ ಅವ್ರು ಹಾಕ್ರಿ, ನಾವು ಹಾಕಿದ್ರೆ ನಾವು ನಮ್ಗೆ ಏನೂ ಬೇಡ ಅಂತ ಹೇಳಿದ್ರಿ. ಅವ್ನು ನೀವು ಚಲೋ ಇದ್ರೆ ಸಾಕು, ಬಂಗಾರ ಕೊಡಲ್ಲ ನಾವು. ಅವ್ರ ಕಾಕಾನು ಫೋನ್ ಹಚ್ಚಿ ಹೇಳಿದ್ರಿ. ಅವ್ರ ಕಾಕ ರೀ ಮಲ್ಲಿನಾಥ್ ಅಂತ ಹೇಳ್ರಿ, ಹಿಂಗೆ ಹಿಂಗೆ ಮಾಡ್ಲತ್ತಾರ ನೋಡ್ರಿ ಹಿಂಗಂದ್ರೆ ಅವ್ರ ಕಾಕ ಹೇಳಲ್ಲ ರೊಟ್ಟ, ಯಾರು ಅಣ್ಣ ತಮ್ಗೆ ಅವ್ರು ಯಾರಿಗೆ ಗೊತ್ತಾಗ್ಬಾರ್ದು ಅಂತ ಹೇಳ್ರಿ. ಅವ್ರ ಮಲ್ಲಿನಾಥ್ ಅವ್ರ ಕಾಕ ಹೇಳಿದ್ರಿ, ಅವ್ರ ಕಾಕ ಹಚ್ಚಿ ಬೈದನ್ರಿ. ಅವ್ರಿಗೆ ಕೇಳ್ತೀರಿ ನೀವು ಅಣ್ಣ ತಮ್ಗೆ, ಮತ್ತೆ ಹೇಳ್ಬೇಕಾಗ್ತಲ್ಲ ಮನೆಯಿಂದೆಲ್ಲ ಜಗಳ ಹಚ್ಚಾರ. ಅವ್ರ ಮಲ್ಲಿನಾಥ್ ಅವ್ರ ಕಾಕ ಫೋನ್ ಹಚ್ಚಿ ಹೇಳಿದ್ರ ನಾ ಹಿಂಗೆ ಹಿಂಗೆ ಮಾಡ್ಲತ್ತಾರ ನೋಡ್ರಿ, ಟಾರ್ಚರ್ ಕೊಡ್ಲತ್ತಾರ ಹಳ್ಯಾಗ, ಬಂಗಾರ ಇದ್ರಾಗ ಇಟ್ಟಿದ್ರೆ ನಾವು ತೊಗೊಂಡೋಗ್ಯಾರ ಅವಾಗೆ ರೀ. ಏನಿಲ್ಲ ಅಂದ್ರೆ ಬೇಡ ಬೇಡ, ನಾವು ಏನೋ ಅವ್ನು ಏನು ಬೇಡ ಬೇಡ, ಚಲೋ ಇದ್ರೆ ಸಾಕಂತ ಹೇಳಿದೆ. ಅಂದ್ರೆ ಮತ್ತೆ ಅದೇ ಟಾರ್ಚರ್. ಅಂದ್ರೆ ಸಪ್ರೇಟ್ ಇರ್ಬೇಕು, ಅಕ್ಕಿ ಒಟ್ಟ ಹಾಕಿ ಮತ್ತೆ ತಂದು ಕೊಡ್ಬೇಕ್ರಿ. ಈಗ ನಾ ಹೋಗ್ತೀನಿ, ನೀವು ಸೀದಾ ಮಾಡಿಸಿ ಹೋಗ್ತೀನಿ ಕೇಸ್ ಕೊಟ್ಟು.
ಅಲ್ಲ, ಗಂಡ ಹೆಂಡತಿ ಇಬ್ಬರೇ ಇರೋದು?
ಇಬ್ಬರೇ ಇದ್ರು ಈಗ ನಾ ಸಪ್ರೇಟ್ ಅವ್ರು ಹಾಕಿ ಹೆಂಗಲ್ಲ ಬೆಂಗಳೂರು ಸಪ್ರೇಟ್ ಆ ಥರ ಇರ್ಬೇಕಂತ ಆಕಿನ ಪ್ಲ್ಯಾನ್ ರೀ.
ಅಲ್ಲ, ಈಗ ಮದ್ವೆ ಆಗಿದ್ದು
ಏನಾದ್ರು ನಮಗೆ ಇದು ಕೊಡ್ರಿ, ಕೊಡ್ರಿ ಅಂತ ಹೇಳ್ತಾರೆ.
ಬೇರೆ ಹಾಂ ರೀ, ಏನು ರೀ?
ಬರೀ ಕೆಲಸ
ಕೆಲಸ ಕೆಲಸ ಇದೆ, ಗಂಡ ಹೆಂಡತಿ ಇಬ್ಬರು ಜಗಳ ರೀ.
ಅಲ್ಲ, ಮದ್ವೆ ಆಗಿದ್ದು ಜಗಳ?
ಮದ್ವೆ ಆದಾಗಿಂದ ಹಿಡ್ದಿಲ್ಲ ರೀ, ಒಂದು 2 ತಿಂಗಳು ಹಿಡ್ದು. ಚಾಲೂ ರೀ. ಹಂಗೆ ಸಣ್ಣ ಸಣ್ಣ.
ಅವ್ರ ತಂದೆ ತಾಯಿಗೆ ಏನು ಹೇಳಿಲ್ಲ?
ತಾಯಿ 2 ಸರಿ ಬಂದು ಹೋಗ್ಯಾಳ್ರಿ. ತಾಯಿನೇ ಅನ್ಸ್ಬೇಕು ನಿನ್ರಿ, ತಾಯಿ ಅವ್ರ ಅಕ್ಕನೇ.
ಯಾರು?
ಹಾಂ ರೀ, ರೇಣುಕಾ ಅಂತ ಹೇಳ್ರಿ. ರೇಣುಕಾ ಆಕಿ ಪ್ರಿಯಾಂಕಾ ಅವ್ರ ಅಕ್ಕ ರೀ. ಮೊದಲ ಮಗಳು ಹೆಂಗ ಹಂಗೆ ಮಾಡಿಸ್ತೀನಿ ನಿನಗೆ ಅಂತ ಹೇಳಿ.
ಈಗ ಏನು ಮಾಡ್ಕೊಂಡಿರೋದು ಈತ? ಯಾವಾಗ ನೋಡಿದ್ರಿ ನೀವು? ಯಾವಾಗ ಗೊತ್ತಾಯ್ತು?
ಮುಂಜಾನೆ ನಮ್ಮ ತಮ್ಮ ಇದ್ದನ್ರಿ ಅಲ್ಲಿ, ನಾ ಡ್ಯೂಟಿಗೆ ಬಂದೀನಿ ರೀ. ನಾ ಡ್ಯೂಟಿ ಮಾಡ್ತಿದ್ದೆ, ಡ್ಯೂಟಿಗೆ ಬಂದೀನಿ, ನೋಡ್ತಾ ಅವ್ರು ನೋಡಿ ಇದು ಮಾಡ್ಯಾರ.
ಮನೆಗೆ ಯಾರು ಇದ್ದಿದ್ದಿಲ್ರಿ?
ಇದ್ರು ಎಲ್ಲರೂ ಅರ ರೀ ಮನೆಗೆ, ರೂಮ್ನಾಗ ರೀ.
ಅಲ್ಲ, ಹೆಂಡತಿ ಇರಲಿಲ್ಲ?
ಹಳ ರೀ, ಅಕ್ಕಿನೂ ಹಳ ರೀ, ಅವ್ರು ಎಲ್ಲರೂ ಅರ ರೀ.
ನೋಡಿಲ್ಲ ಅವರು?
ನೋಡ್ಯಾರ ಹಂಗೆ ಇಮಿಡಿಯೇಟ್ ಒಳಗೆ ಹಾಕಿ ನಮ್ಮ ತಂಗಿ ಹೋಗ್ಯಾಳ್ರಿ, ಹೋಗಿ ಹಾಲು ಕೊಟ್ಟ ಕೊಡೋ ಒಂದು 10 ನಿಮಿಷ ಒಳಗೆ ಹಂಗೆ ಹಾಕೊಂಡ್ಬಿಟ್ಟ ಅಂತ ಅನ್ಸ್ಯಾರ ಅವ್ರು ಅನ್ಸ್ಯಾರ. ಆಮೇಲೆ ಅಂದನ್ರ ಮೊಬೈಲೇ ಅವ್ರಿಗೆ, ನಿನ್ನ ನೀವು ಹಿಂಗೆ ಟಾರ್ಚರ್ ಕೊಡ್ಲಿತ್ರ ಮತ್ತೆ ಅಷ್ಟು ಹೋಯ್ತು ಅಲ್ಲಿ ನನಗೆ ಒಯ್ದು ಕೊಡೋದು ಏನದ, ನೀವು ಅಲ್ಲಿ ಒಯ್ದು ನನಗೆ ಹೊಡಿಸಿ ಬಡಿಸಿ ಇದು ಮಾಡೋದು, ನಮ್ಮ ಅವ್ವಪ್ಪ ಏನು ಮಾಡೋದು, ನಾನೇ ಸತ್ರ ಆಯ್ತಲ್ಲ ಅಂತೇಳಿ ನಿನ್ನ ಅಂದನ್ರಿ ಅಕ್ಕಿನ ಎದ್ರ. ನಿನ್ನ ಅಕ್ಕಿನೂ ಗೊತ್ತದ ರೀ. ಹಾಂ ಆಯ್ತು ನಿನಗೆ ಒಟ್ಟಕ್ಕೆ ಅಂದ್ರೆ ಏನು ಮಾಡ್ರು ಬಿಡಲ್ಲ ತಗೋ, ನಿನಗೆ ಏನಾರ ಮಾಡಿಸಿ ಕಳಿಸ್ತೀನಿ.
ಅಷ್ಟು ಹೇಳಿದ್ರು ಇದು ಮಾಡಲಿಲ್ಲ.
ಹ್ಞೂ ಹ್ಞೂ ನೀನು ಹೇಳೇನ್ರ ಮತ್ತೆ ನಮ್ಮ ತಾಯಿ ತಂದೆ ನಾವು ನನ್ನ ತಬ್ಗೆ ಯಾಕೆ ಇದು ಮಾಡ್ತಿ, ನಾನೇ ಸತ್ರ ಆಯ್ತಲ್ಲ, ನಿನ್ನ ಹೆಸ್ರ ಮೇಲೆ ಬರ್ದಿಟ್ಟು ಸಾಯ್ತೀನಿ ಅಂತೇಳಿ ಹೇಳೇನೋ ರೆಕಾರ್ಡ್ ಅದ್ರೊಳಗೆ ಫೋನ್ಯಾಗ ರೀ. ನೀನು ಅವ್ನ ಫೋನಿಂದ ಹಚ್ಚಿ ಹೇಳಿ.
ಇವ್ರು ಎಷ್ಟು ಜನ ಅಂತಂದ್ರೆ?
ಯಾರು ಇಬ್ಬರು ಇಲ್ಲ ನೋಡ್ರಿ ಅವ್ರ ತಮ್ಮ.
ಈತ ದೊಡ್ಡ
ಇಲ್ಲ ನೋಡ್ರಿ ಅವನೇ ಇದು ನೀನು.
ಅಕ್ಕರ ಮಕ್ಕಳ ಸುಮಾರು ಒಂದು 50,000 ರೂಪಾಯಿ, 50 ಲಕ್ಷ ರೂಪಾಯಿ ಕೊಟ್ಟು ಮನಿ ಕಟ್ಸ್ಯಾನ.
ಬರ್ರಿ.
ಈಗ ಅವ್ರ ಅಕ್ಕ ಅವ್ರ ಫೋನ್ ಹಚ್ಚಿ ನನ್ ಮಗನಿಗೆ ಅಂಜಿಸ್ಯಾರ, ಮೊಸರು ತಗೊಂಡ್ ಮನಿ ವರ್ಷ ಗಾಡಿದಾಗ ಯಾರಿಗಾರ ಮನಿ ವರ್ಷ ಅಂತಿರ್ಬೇಕೇನೋ ನೀವು ಲಗ್ನ ಮಾಡ್ಕೊಂಡಾರ. ಹಿಂಗ ಇರ್ತದ ಅಪ್ಪ. 3 ತಿಂಗಳಾಯ್ತು ಲಗ್ನ ಆಗಿ, ತಮ್ಮಗ್ ತಂದು ಕೊಡು ಅಂದಾರ. ಅವ್ನಿಗ್ ಮಾಡ್ಕೊಂಡು ನಿನಗ್ ಮಾಡ್ಕೊಂಡು ಅಂತ ಕೇಳ್ತಾ ನನಗ್ ಕೊಟ್ಟಿ ನುಂಗಿಟ್ಟ ಯವ್ವ.
ನಿಮಗೇನಾದ್ರು ಫೋನ್ ಮಾಡಿದಾರ?
ನನಗ್ ಫೋನ್ ಮಾಡು ಅಪ್ಪ, ನಮ್ ಕಾನೂನು ಗೊತ್ತಾವ ಅಂದಾಳಕಿ, ನನ್ನ ಕಾನೂನು ಗೊತ್ತಾವ ಅಂದ. ಅವ್ರ ಅಕ್ಕನು ಅಂಜಿಸ್ಯಾರ, ಅವ್ರ ಅವ್ವ ಆಕಿ ಕಲ್ತು 3 ಮಂದಿ ಅಂಜಿಸ್ಯಾರ.
ಅವ್ರ ಅಕ್ಕ ಹೆಂಗಳ ಅಕ್ಕಿ ಸಪ್ರೇಟ್
ನಮಗ್ ಫೋನ್ ಹಚ್ಚಾರಿ ಅವ್ರ ಅವ್ವ ಅವ್ರ ಅಕ್ಕ ಆಕಿ ಎಲ್ಲಾ ಕಲ್ತೆ ಫೋನ್ ಹಚ್ಚಾರಿ.
ಬಿಡಲ್ಲ.
ಬಿಡಲ್ಲ, ನೀ ಹ್ಯಾಂಗ್ ಮಾಡ್ದ ಹಂಗ್ ಮಾಡ್ತಾನು, ಕಾನೂನು ಗೊತ್ತದ ನಮಗ, ಇವ ಏನ್ ತಿಳ್ದಾನ. ಮತ್ತ ತಮ್ಮಗ್ ತಂದ್ ನಮ್ ಮನ್ಯಾಗ ಮಕ್ಕೊಂಡಂದ್ರ ಅವ ಮಕ್ಕೊಂಡ್ರ ತಮ್ಮಗ್ ತರ್ಸ್, ತಮ್ಮನ್ ಕಡೆ ತರ್ಸ್ ಮೊಸರನ್ನ ಮೈದನ ತರ್ಸಂದ್ರ ಅವ್ರ ಅಕ್ಕನ್ ಕೇಳ್ತಾವ, ಗಂಡ ಮೈದನ್ ಮಾಡ್ಕೊಂಡ ನೀನ್ ಮಾಡ್ಕೊಂಡ ಅಂತ ಕೇಳ್ತಾವ.
ಮೈದನ
ಅಲ್ಲ, ಎದ್ರ ಸಲಕ್ಕೆ ಇದು ಶುರು ಆಗಿದೆ? ಅದು
ಶುರು ಮನಿ ವರ್ಷ ತೆಪ್ಸಾಡ್ರಿ.
ಮೊದ್ಲಿಂದ.
ಏನ್ ಮೊದಲು ಹಂಗೆ ನಡ್ದವ್ರಿ ಒಳಗ್ ಒಳಗ್ ನಮ್ಗ್ ಯಾರಿಗ ನಮ್ಮ ತಂಗಿ ಮಗಳಿದ್ರು ಇರ್ ಕೊಟ್ಟಿಲ್ರಿ ಅವ್ರು.
ಮೊದಲೆಲ್ಲ ಯಾರಿಗೆ ಇಟ್ಕೊಳ್ಳಿ, ಅತ್ತಿ ಮಾವ ಯಾರಿಗೆ ಇಟ್ಕೊಂಡಿಲ್ರಿ, ಎಲ್ಲಾರು ಕಳ್ಸ್ಯಾಳ. ಮನಿ ಕಳ್ಸ್ಯಾಳ ಊರಿಗೆ. ಯಾರು ಇರದ ನಾ ಒಬ್ಬನೇ ಇರ್ಬೇಕು.
ಹೋಗಲ್ಲ. ಜಗಳ ಚಲೋ ಅಂದ್ರ ನಾವ್ ಅವ್ರ ಚಲೋ ಇರ್ಲಿ ಅಂತ ಹೇಳ್ಕೆ ನಮ್ ಪೊರಿಗೆ ನಾವ್ ಊರಿಗೆ ಕರ್ಕೊಂಡ್ ಹೋದ್ವಿ.
ಊರಿಗೆ ಹೋಗ್ಯಾರ್ರಿ.
ಹಾ,
ಏನ್ ಮಾಡ್ತೀಯಮ್ಮ ನಿಮ್ ಮಗ ಏನ್ ಮಾಡ್ತಾನೆ?
ಮಗ ದವಾಖಾನೆಗೆ ಇದ್ರಿ.
ಎಲ್ಲಿ?
ಕುರಳ ದವಾಖಾನೆ.
ಈಗ ಮದುವೆಗೆ ಎಷ್ಟು ದಿನ ಆಯ್ತು?
3 ತಿಂಗಳಾಯ್ತ್ರಿ ಅಪ್ಪ, 3 ತಿಂಗಳಾಯ್ತು.
ಇಲ್ಲಿ ಯಾರು ಇರ್ತೀರಮ್ಮ, ಎಲ್ಲಿ ಇರ್ತಿದ್ರು?
ನಮ್ಮ ಮಗ ದೊಡ್ಡ ಸಣ್ಣ ಮಗ ಬಾ, ಅವ್ರಿಬ್ರು ಇರ್ತೀರಿ.
ಏನ್ ವಿಚಾರಕ್ಕೆ ಶುರು ಆಯ್ತು ಅಂತ?
ದಿನ ದಿನ ಅವನಿಗೆ ಮಾತಾಡ್ರಿ.
ನಾ ಕೆಲ್ಸಕ್ಕಿದ್ನೇನ್ ಮನ್ಯಾಗ?
ಕೆಲ್ಸದಾಗಿದ್ದೀನಿ ಅಂತಾರ್ರಿ. ಕೆಲ್ಸದಾರ ಹೆಂಡ್ರ ಯಾರ ಕೆಲ್ಸದಾರ ಇರ್ತಾರ. ಮನಿ ಮಾಡಕ್ ಮನಿ ಬರೇ ಮನಿ ಕೆಲಸ ಮಾಡಕ್ ಇಟ್ಕೊಂಡ್ರಿ. ಕೆಲ್ಸದಾಕಿದ್ದೀನಿ ನಮ್ಮ ಮನಿ.
ಮೂರ್ ಹೊತ್ತು ಮಾಡ್ ಹಾಕ.
ಮೂರ್ ಹೊತ್ತು ಮಾಡಾಕ್ಬೇಕು, ಹುಳ ಮಾಡಾಕ್ಬೇಕು ಅವನಿಗೆ. ಗಂಡದರಿಗೆ ಯಾರ್ಯಾರ ಹುಳ ಮಾಡಾಕ ಅವ್ರ ಅವನು ಕೇಳ್ತಾಳ.
ಆ ಹುಡುಗಿ ಏನ್ ಕೆಲಸ ಮಾಡ್ತಾರೆ? ಕೆಲಸ.
ಹಾ.